ಶಿಷ್ಯರು ಯೇಸುವಿನ ಮಾತು ಕೇಳಿ ಅವರು ಹಡಗಿನಲ್ಲಿ ಪ್ರಯಾಣ ಮಾಡ್ತಿದ್ದಾರೆ, ಸಮುದ್ರ ದಾಟಿ ಆಚೆ ದಡಕ್ಕೆ ಹೋಗುವ ಪ್ರಯತ್ನ ಮಾಡ್ತಿದ್ದಾರೆ. ಅವರ ಪ್ರಯಾಣ ದೇವರ ಚಿತ್ತ ಪ್ರಕಾರ, ಅವ್ರು ಹೋಗ್ತಿರೋದು ದೇವರು ಹೇಳಿದ ಪ್ರಕಾರ, ಅವರು ಮಾಡ್ತಿರೋದು ದೇವರ ಚಿತ್ತ. ದಯವಿಟ್ಟು ಗಮನಿಸಿರಿ, ನೀವು ಆತ್ಮಿಕರಾಗಿ ಜೀವಿಸುವಾಗ, ವಾಕ್ಯಾನುಸಾರವಾಗಿ ಜೀವಿಸುತ್ತಿರುವಾಗ, ನೀತಿಯಿಂದ ಜೀವಿಸುತ್ತಿರುವಾಗ, ಯಥಾರ್ಥರಾಗಿ ಜೀವಿಸುತ್ತಿರುವಾಗ, ಅದು ನಿಮ್ಮ ಉದ್ಯೋಗದಲ್ಲಾಗಿರ್ಬೋದು, ಮಾಡುವ ವ್ಯಾಪಾರದಲ್ಲಾಗಿರ್ಬೋದು, ಕುಟುಂಬ ವ್ಯವಸ್ಥೆಯಲ್ಲಾಗಿರ್ಬೋದು, ನಿಮ್ಮ ವೈಯಕ್ತಿಕ ಜೀವಿತದಲ್ಲಾಗಿರ್ಬೋದು, ಲೋಕವನ್ನು ಪಾಪವನ್ನು ಬಿಟ್ಟು ದೇವರ ಚಿತ್ತಾನುಸಾರವಾಗಿ ವಾಕ್ಯಾನುಸಾರವಾಗಿ ಜೀವಿಸುತ್ತಿರುವಾಗ ಕಷ್ಟಗಳು ಬರ್ತವೆ, ಶ್ರಮೆಗಳು ಬರ್ತವೆ, ಆಪತ್ತುಗಳು ಬರ್ತವೆ, ಅಪಾಯಗಳು ಬರ್ತವೆ, ಅನೇಕ ಸಮಸ್ಯೆಗಳು ಒಂದೇ ಸಾರಿ ಅಲೆಗಳಂತೆ ಎದ್ದೇಳ್ತವೆ. ಇದು ಸಹಜ, ಇದು ಸಾಧಾರಣ. ಒಂದು ವೇಳೆ ಈಗಾಗಲೇ ಅಂತಹ ಪರಿಸ್ಥಿತಿ ನಿಮಗೆ ಧಾವಿಸಿರಬಹುದು. ಯಾಕೆ ದೇವರೇ ನನಗೆ ಈ ಸಮಸ್ಯೆ ಬಂದಿತು? ಯಾಕೆ ನನಗೆ ಈ ಕಷ್ಟ ಬಂದಿತು? ಯಾಕೆ ಸಡನ್ ಆಗಿ ನನ್ನ ಉದ್ಯೋಗ ಹೋಯ್ತು? ಯಾಕೆ ಸಡನ್ ಆಗಿ ನನಗೂ ನನ್ನ ಗಂಡನಿಗೂ ನಡುವೆ ಮನಸ್ತಾಪ ಉಂಟಾಯ್ತು? ಯಾಕೆ ಸಡನ್ ಆಗಿ ನನ್ನ ಆರೋಗ್ಯ ಹಾಳಾಗಿ ಹೋಯ್ತು? ಯಾಕೆ ನನ್ನ ಆರ್ಥಿಕ ವ್ಯವಸ್ಥೆ ಕುಸಿದು ಬಿದ್ದಿತು? ನನಗೆ ಏನೂ ಅರ್ಥ ಆಗ್ತಾ ಇಲ್ಲ ದೇವರೇ ಎಂಬ ಪರಿಸ್ಥಿತಿ ನೀವು ಹಾದು ಹೋಗ್ತಿರಬಹುದು. ನಿಮ್ಮ ಸುತ್ತಲೂ ಪ್ರಶಾಂತವಾಗಿರುವ ವಾತಾವರಣವೆಲ್ಲ ಸಡನ್ ಆಗಿ ಅಶಾಂತವಾಗಿ ಮಾರ್ಪಟ್ಟು ಅಶಾಂತವಾಗಿಯೇ ಉಳ್ಕೊಂಡಿತೇನೋ. ಯಾಕೆ ಹೀಗಾಗ್ತಾ ಇದೆ ಎಂದು ನಿಮ್ಗೆ ಅರ್ಥವಾಗ್ತಿಲ್ಲ. ನಾನು ದೇವರ ಮಗುವಾಗಿಯೇ ಜೀವಿಸ್ತಿದ್ದೇನಲ್ಲವೇ? ಪ್ರಾರ್ಥಿಸ್ತಿದ್ದೇನಲ್ಲವೇ? ವಾಕ್ಯ ಧ್ಯಾನಿಸ್ತಿದ್ದೇನಲ್ಲವೇ? ದೇವರ ಸೇವೆಗೆ ಸಹಕರಿಸುತ್ತಿದ್ದೇನಲ್ಲವೇ? ಕರ್ತನ ಸಭೆಯನ್ನು ನಾನು ನಿರ್ಲಕ್ಷ್ಯ ಮಾಡುತ್ತಾ ಇಲ್ವಲ್ಲ? ಮತ್ತ್ಯಾಕೆ ನನ್ನ ಜೀವಿತದಲ್ಲಿ, ನನ್ನ ಕುಟುಂಬದಲ್ಲಿ, ನನ್ನ ವ್ಯಾಪಾರದಲ್ಲಿ, ನನ್ನ ವಿದ್ಯಾಭ್ಯಾಸದಲ್ಲಿ ಯಾಕೆ ಈ ಕಷ್ಟ ಬಂದಿತೆಂದು ಅರ್ಥ ಆಗದೇ ಇರಬಹುದು. ಆ ದಿನ ಶಿಷ್ಯರು ಕೂಡ ದೇವರು ಹೇಳಿದ ಪ್ರಕಾರ, ದೇವರ ಚಿತ್ತದ ಪ್ರಕಾರವೇ ಅವರು ಹಡಗಿನಲ್ಲಿ ಪ್ರಯಾಣ ಮಾಡುತ್ತಿರುವಾಗ ಸಡನ್ ಆಗಿ ಏನಾಯ್ತು? ಅಲೆಗಳು ಹಾರಿ ಹಾರಿ ಬರಲು ಪ್ರಾರಂಭವಾದವು. ಸಮುದ್ರದಲ್ಲಿ ಇದ್ದಕ್ಕಿದ್ದಂತೆ ಬಿರುಗಾಳಿ ಆರಂಭವಾಯಿತು. ಅಲೆಗಳು ಹಾರಿ ಬರುತ್ತಿರುವಾಗ ಆ ಹಡಗು ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಬಡ್ಕೊಳ್ಳುತ್ತಾ ಇತ್ತು. ಪ್ರಾಣ ಹಿಡಿತದಲ್ಲಿ ಇಟ್ಕೊಳ್ತಾರೆ ಅವರು, ಎಲ್ಲಿ ಸಾಯ್ತೇವೇನೋ ಎಂಬ ಪರಿಸ್ಥಿತಿ ಧಾವಿಸಿತು. ಶಿಷ್ಯರು ಅಂದ್ಕೊಳ್ತಾರೆ, ನಮ್ಮ ಕತೆ ಮುಗಿಯಿತು, ನಮ್ಮ ಕತೆ ಮುಗಿದೋಯ್ತು ಎಂದು ಅವರು ಅಂದ್ಕೊಳ್ತಿರುವ ಸಮಯದಲ್ಲಿ ಯೇಸು ಅವರ ಸಂಗಡ ಬರುವಂತಹ ಅವಕಾಶ ಇಲ್ಲ, ಬರುವ ಚಾನ್ಸ್ ಕೂಡ ಇಲ್ಲ. ಈಗ ಆತನು ನಮಗೆ ಯಾವ ರೀತಿ ಬದುಕಿಸುತ್ತಾನೆ, ಹೇಗೆ ಕಾಪಾಡುತ್ತಾನೆ, ಸಮುದ್ರಕ್ಕೆ ಹೇಗೆ ಅಪ್ಪಣೆ ಕೊಟ್ಟು ಶಾಂತಗೊಳಿಸುತ್ತಾನೆ, ಹೇಗೆ ಆಚೆ ದಡಕ್ಕೆ ಗಮ್ಯಕ್ಕೆ ಸೇರಿಸುತ್ತಾನೆ, ಹೀಗೆ ನೂರಾರು ಪ್ರಶ್ನೆಗಳು ಅವರನ್ನು ಕಾಡುತ್ತಾ ಇರುವಾಗ ಬಂದೇ ಬಿಟ್ರು ಪ್ರಿಯರೇ. ಯಾರು? ಆಪತ್ ಬಾಂಧವನು. ಆತನ ಹೆಸರು ಕರ್ತನಾದ ಯೇಸು ಕ್ರಿಸ್ತನು. ಆತನು ಬಂದನು. ಹೇಗೆ ಬಂದನು ಹೇಳಿ? ಹೇಳ್ತೇನೆ ಕೇಳಿ. ನೀರಿನ ಮೇಲೆ ನಡೆಯುತ್ತಾ ಬಂದನು ಪ್ರಿಯರೇ. ಊಹಿಸಲಿಲ್ಲ ಪ್ರಿಯರೇ, ಊಹಿಸ್ಲಿಕ್ಕೂ ಆಗ್ಲಿಲ್ಲ ಆ ಶಿಷ್ಯರು ಯೇಸು ಹಾಗೆ ಬರುತ್ತಾರೆ ಎಂದು. ಕೇಳಿ ಸಹೋದರ ಸಹೋದರಿಯರೇ, ನಿಮ್ಮ ಸಮಸ್ಯೆ ಎಷ್ಟೇ ತೀವ್ರವಾಗಿರಬಹುದು, ಅದು ಎಷ್ಟೇ ಅಸಾಧ್ಯವಾಗಿ ಕಾಣಿಸಿಕೊಳ್ಳಬಹುದು, ಆದರೆ ಬಂದೇ ಬರುತ್ತಾನೆ. ಯಾರು? ನಿಮ್ಮನ್ನು ಪ್ರಾಣದಂತೆ ಪ್ರೀತಿಸಿರುವ ನಿಮ್ಮ ರಕ್ಷಕನು, ನಿಮ್ಮ ದೇವರು ಬರುತ್ತಾನೆ. ಹೇಗೆ ಬರುತ್ತಾನೆ? ನೀವು ಊಹಿಸಲಾರದ ಮಾರ್ಗದಲ್ಲಿ ಬರುತ್ತಾರೆ, ನೀವು ಊಹಿಸಲಾರದ ವಿಧಾನದಲ್ಲಿ ಬರ್ತಾರೆ, ಆದರೆ ಖಚಿತವಾಗಿಯೂ ಬರ್ತಾರೆ.
ಯಾಕೆಂದರೆ ನಿಮ್ಮನ್ನು ರಕ್ಷಿಸುವುದಕ್ಕಾಗಿ, ಯಾಕೆಂದರೆ ನಿಮ್ಮನ್ನು ಕಾಪಾಡುವುದಕ್ಕಾಗಿ, ಯಾಕೆಂದರೆ ನಿಮ್ಮ ಸುತ್ತಲೂ ಹಾರಿ ಬರುತ್ತಿರುವ ಅನಾನುಕೂಲ ಪರಿಸ್ಥಿತಿಯನ್ನು, ವಾತಾವರಣವನ್ನು ಅಡಗಿಸಿಬಿಟ್ಟು ನಿಮ್ಮನ್ನು ಯಾವ ಗಮ್ಯಕ್ಕೆ ಸೇರಿಸಲಿಚ್ಛಿಸುತ್ತಿದ್ದಾರೋ ಆ ಗಮ್ಯಕ್ಕೆ ನಿಮ್ಮನ್ನು ಸೇರಿಸುವುದಕ್ಕಾಗಿ ಖಚಿತವಾಗಿಯೂ ನನ್ನ ಕರ್ತನಾದ ಯೇಸು ಬರುತ್ತಾರೆ. ಅಲ್ಲಿಯವರೆಗೂ ನಿಮ್ಮ ನಂಬಿಕೆಯನ್ನು ಕಾಪಾಡಿಕೊಳ್ಳಿರಿ. ಅಲ್ಲಿಯವರೆಗೂ ದೇವರ ಮೇಲೆ ನಿಮ್ಮ ನಂಬಿಕೆಯನ್ನು ಕಾಪಾಡಿಕೊಳ್ಳಿರಿ. ಅಲೆಗಳ ಮೇಲೆ ನಡೆಯುತ್ತಾ ಯೇಸು ಬಂದೇ ಬಿಡ್ತಾರೆ. ಆತನು ಬಂದಾಗ, ಆತನು ಯಾಕೆ ಬಂದ ಹೇಳಿ? ಹಾರಿ ಬರುತ್ತಿರುವ ಅಲೆಗಳನ್ನು ಅಡಗಿಸಿ ಬಿಡುವುದಕ್ಕಾಗಿ, ಸಮಾಧಿ ಮಾಡಬೇಕೆಂದಿರುವ ಸಮುದ್ರವನ್ನು ಶಾಂತಗೊಳಿಸುವುದಕ್ಕಾಗಿ ಯೇಸು ಬಂದಿದ್ರು ಪ್ರಿಯರೇ. ಹಾಗೆ ಅವರನ್ನು ಆದುಕೊಳ್ಳುವುದಕ್ಕಾಗಿ, ಅವರನ್ನು ಆಚೆ ದಡಕ್ಕೆ ಸೇರಿಸುವುದಕ್ಕಾಗಿ ಆಪತ್ ಬಾಂಧವನಾದ ಯೇಸು ಬಂದ್ರೆ ಅಪಾರ್ಥ ಮಾಡಿಕೊಂಡ್ರು ಪ್ರಿಯರೇ ಆ ಶಿಷ್ಯರು. ಯೇಸು ಆ ಕತ್ತಲೆಯಲ್ಲಿ ಅಲೆಗಳು ಹಾರಿ ಬರುತ್ತಿರುವ ಸಮಯದಲ್ಲಿ, ದೊಡ್ಡ ತುಫಾನಿನಲ್ಲಿ ಯೇಸು ಸಮುದ್ರದ ಮೇಲೆ ನಡೆದುಕೊಂಡು ಬರುತ್ತಾ ಇದ್ರೆ ಶಿಷ್ಯರು ಯೇಸುವನ್ನು ಅಪಾರ್ಥ ಮಾಡಿಕೊಳ್ತಾರೆ ಪ್ರಿಯರೇ. ಏನ್ ಹೇಳ್ತಾರೆ ಗೊತ್ತಾ? ನೋಡೋಣ ಬನ್ನಿ ಬೈಬಲ್ನಲ್ಲಿ ಏನಿದೆ ಎಂದು. ಮತ್ತಾಯ ಹದ್ನಾಲ್ಕು ಇಪ್ಪತ್ತೈದು. ರಾತ್ರಿಯ ನಾಲ್ಕನೆಯ ಜಾವದಲ್ಲಿ ಯೇಸು ಸಮುದ್ರದ ಮೇಲೆ ನಡೆದು ಅವರ ಕಡೆಗೆ ಬಂದನು. ನಾಲ್ಕನೇ ಜಾವ ಅಂದ್ರೆ ಗೊತ್ತಾ? ಬೆಳಗ್ಗೆ ಮೂರು ಗಂಟೆಯಿಂದ ಆರು ಗಂಟೆಯ ನಡುವೆ, ಅದಕ್ಕೆ ನಾಲ್ಕನೆಯ ಜಾವ ಅನ್ನುತ್ತಾರೆ. ನಡೆದು ಅವರ ಕಡೆಗೆ ಬಂದನು. ಸಮುದ್ರದ ಮೇಲೆ ನಡೆಯುವ ಆತನನ್ನು ಶಿಷ್ಯರು ನೋಡಿ ಭೂತವೆಂದು ತತ್ತರಿಸಿ ಭಯದಿಂದ ಕೂಗಿಕೊಳ್ಳುತ್ತಾ ಇದ್ದರು. ಯಾರೋ ನೋಡ್ತಾರೆ, ಬೊಬ್ಬ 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 ಭೂತ ಭೂತ ಅಂದ ಕೂಡಲೇ ಇನ್ನು ಉಳಿದ ಶಿಷ್ಯರೆಲ್ಲರೂ ಕೂಡ ತತ್ತರಿಸುತ್ತಾರೆ, ಭಯಪಡುತ್ತಾರೆ, ಕಿರ್ಚಿ ಕೂಗಾಡುತ್ತಾರೆ. ರಕ್ಷಿಸಲು ಬಂದಿರುವ ಯೇಸುವನ್ನು ಅಪಾರ್ಥ ಮಾಡಿಕೊಂಡು, ರಕ್ಷಕನನ್ನು ದೇವರನ್ನು ನೋಡಿ ಅಪಾರ್ಥ ಮಾಡಿಕೊಂಡ್ರು. ಅವರಿಗಿರುವ ಭಯವನ್ನೆಲ್ಲ ಯಾರು ಪ್ರಿಯರೇ ಅಡಗಿಸಿ ಬಿಡಲು ಸಾಧ್ಯ? ಬೈಬಲ್ನಲ್ಲಿರುವ ಆ ನಂತರದ ವಚನ ನೀವು ಅಂಡರ್ಲೈನ್ ಮಾಡಿಕೊಳ್ಳಿರಿ. ಭಯಪಟ್ಟವರಾಗಿ ಅವರು ಕೂಗಿಕೊಳ್ಳುತ್ತಿರುವಾಗ ಏನಂತಿದೆ ಅಲ್ಲಿ? ನಿಮ್ಮ ಹತ್ರ ಬೈಬಲ್ ಇದೆಯಾ? ತೆರೆದಿದ್ದೀರಾ? ಮತ್ತಾಯ ಸುವಾರ್ತೆ ಹದ್ನಾಲ್ಕನೇ ಅಧ್ಯಾಯ ಇಪ್ಪತ್ತೇಳನೇ ವಚನ ಓದ್ಬೇಕು ತಪ್ಪದೆ. ಭಯಪಟ್ಟವರಾಗಿ ಅವರೆಲ್ಲರೂ ಕೂಗಿಕೊಳ್ಳುತ್ತಾ ಇರುವಾಗ ಏನಂತಿದೆ ಅಲ್ಲಿ? ಒಮ್ಮೆ ಹೇಳ್ರಿ, ಏನಂತಿದೆ? ಆಲಸ್ಯ ಅಂತ ಇದೆಯಾ? ತರುವಾಯ ಅಂತ ಇದೆಯಾ? ತಕ್ಷಣವೇ ಅಂತ ಇದೆ. ಅಂದ್ರೆ ಅರ್ಥವೇನು? ಈ ನನ್ನ ಶಿಷ್ಯರು ಅನವಶ್ಯಕವಾಗಿ ಭಯಪಡ್ತಿದ್ದಾರೆ, ಅನವಶ್ಯಕವಾಗಿ ಚಿಂತಿಸುತ್ತಿದ್ದಾರೆ, ಎಲ್ಲಿ ಸಾಯ್ತೇವೇನೋ ಅಂದುಕೊಳ್ತಿದ್ದಾರೆ, ಎಲ್ಲಿ ಸಾಯ್ತೇವೇನೋ ಎಂಬ ಭಯದಿಂದ ಹಾಗೆ ಕೂಗಿಕೊಳ್ತಿದ್ದಾರೆ. ಹಾಗೆ ಭಯದಿಂದ ಇದ್ದವರಿಗೆ ಯೇಸು ಹೇಗೆ ಉತ್ತರ ಕೊಟ್ರು? ಹೇಳ್ತೇನೆ ಕೇಳಿ. ತಕ್ಷಣವೇ ಉತ್ತರ ಕೊಟ್ರು. ನಮ್ಮಲ್ಲಿಯೂ ಬಹಳ ಜನ ಅಂದ್ಕೊಳ್ತಾರೆ, ಯೇಸು ನಮಗೆ ಉತ್ತರ ಕೊಡ್ತಾ ಇಲ್ಲ, ಉತ್ತರ ಆಲಸ್ಯ ಮಾಡ್ತಿದ್ದಾರೆ, ನನ್ನ ಪ್ರಾರ್ಥನೆಗೆ ಉತ್ತರ ಆಲಸ್ಯ ಮಾಡ್ತಿದ್ದಾರೆ, ನನ್ನ ಉದ್ಯೋಗ ವಿಷಯದಲ್ಲಿ ಆಲಸ್ಯ ಆಗ್ತಿದೆ, ಮದುವೆ ವಿಷಯದಲ್ಲಿ ಆಲಸ್ಯವಾಗ್ತಿದೆ, ಮಕ್ಕಳ ವಿಷಯದಲ್ಲಿ ಆಲಸ್ಯವಾಗ್ತಿದೆ. ನೀವು ಅಂದ್ಕೊಳ್ತಾ ಇದ್ದೀರಿ ಆತನು ಆಲಸ್ಯ ಮಾಡ್ತಿದ್ದಾನೆಂದು. ಆದ್ರೆ ಕೇಳಿ ಸಹೋದರ ಸಹೋದರಿಯರೇ, ನಮ್ಮ ದೇವರು ಒಂದು ಕ್ಷಣವೂ ಕೂಡ ಆಲಸ್ಯ ಮಾಡುವಾತನು ಅಲ್ಲವೇ ಅಲ್ಲ.
ನಿಮ್ಮ ಜೀವಿತದಲ್ಲಿ ನಿಮಗಿರುವ ಪರಿಸ್ಥಿತಿಯನ್ನು ನೋಡುವಾಗ ಉತ್ತರಿಸುವುದರಲ್ಲಿ ತಕ್ಷಣವೇ ಪ್ರತಿಸ್ಪಂದಿಸುವ ಆತನಾಗಿದ್ದಾನೆ. ತಕ್ಷಣವೇ. ಭಯಪಡುತ್ತಿರುವ ಶಿಷ್ಯರನ್ನು ನೋಡಿ ಯೇಸು ಹೇಳಿರುವ ಮಾತೇನ್ ಗೊತ್ತಾ? ಭಯಪಡಬೇಡಿ, ನಾನೇ. ಏನಂದ್ರು? ಧೈರ್ಯವನ್ನು ತಂದುಕೊಳ್ಳಿರಿ, ಅದು ನಾನೇ. ಭಯ ಭೀತಿಯಿಂದ ತತ್ತರಿಸುತ್ತಿರುವಂತಹ ಆ ಶಿಷ್ಯರಿಗೆ ನೆಮ್ಮದಿಯನ್ನುಂಟು ಮಾಡಿದ ಯಾವುದು ಗೊತ್ತಾ? ನಮ್ಮ ಯೇಸುವಿನ ಮಾತು. ನಮ್ಮ ಜೀವಿತದಲ್ಲಿಯೂ ಕಷ್ಟ ಬರುವಾಗ, ನಮ್ಮ ಜೀವಿತದಲ್ಲಿಯೂ ಭಯ ಉಂಟಾಗುವಾಗ, ನಮ್ಮ ಜೀವಿತ ಕೂಡ ಭೀತಿಗೊಳಗಾಗುವಾಗ, ನಮ್ಮ ಹೃದಯ ಆಧರಿಸಿ ಧೈರ್ಯಗೊಳಿಸಬಲ್ಲಂತಹ ಈ ಲೋಕದಲ್ಲಿ ಏನಾದರೂ ಇರೋದಾದ್ರೆ ಅದು ಯಾವುದು ಗೊತ್ತಾ? ಕರ್ತನಾದ ಯೇಸುವಿನ ಮಾತಾಗಿದೆ. ಈ ಮಾತಿಗೆ ನೀವು ದೂರ ಇರುವುದಾದ್ರೆ, ಈ ವಾಕ್ಯದಿಂದ ದೂರ ಇರೋದಾದ್ರೆ, ಈ ದೇವರಿಂದ ನೀವು ದೂರ ಇರುವುದಾದ್ರೆ ಕೇವಲ ಭಯದಿಂದ ಕೊನೆಗೆ ಸಾಯುತ್ತೀರಿ, ಭೀತಿಗೊಳಗಾಗುತ್ತಾ ಸಾಯುತ್ತೀರಿ. ಆದರೆ ಕೇಳಿರಿ, ದೇವರು ನಿಮಗೆ ಪ್ರಾಣದಂತೆ ಪ್ರೀತಿಸುತ್ತಿರುವುದರಿಂದಲೇ ತನ್ನ ವಾಕ್ಯದಿಂದ ನಿಮಗೆ ಧೈರ್ಯಗೊಳಿಸಲು ಇಚ್ಛಿಸುತ್ತಿದ್ದಾರೆ. ಕೇಳ್ತಿದ್ದೇನೆ, ಎಷ್ಟು ಸಾರಿ ಬೈಬಲ್ ಓದಿದಾಗ ಧೈರ್ಯ ಹೊಂದಿಕೊಳ್ಳಲಿಲ್ಲ? ಎಷ್ಟು ಸಾರಿ ಬೈಬಲ್ ಓದಿದಾಗ ನೀವು ಆದರಿಸಲ್ಪಡಲಿಲ್ಲ? ಎಷ್ಟು ಸಾರಿ ಬೈಬಲ್ ಓದಿದಾಗ ನಿಮಗೆ ವಾಗ್ದಾನ ದೊರಕಲಿಲ್ಲ? ಎಷ್ಟು ಸಾರಿ ನಿಮ್ಮ ಜೀವಿತದಲ್ಲಿ ದುಃಖ ಉಕ್ಕಿ ಉಕ್ಕಿ ಬರುತ್ತಿರುವಾಗ ಬೈಬಲ್ ತೆರೆದ ಕೂಡಲೇ ದೇವರು ನಿಮಗೆ ಮಾತಾಡಲಿಲ್ಲ? ದೇವರು ನನ್ನೊಂದಿಗೆ ಮಾತಾಡಿದಾರೆ ಬ್ರದರ್, ಬೈಬಲಿನ ಮೂಲಕ ಸರಿಯಾದ ಸಮಯದಲ್ಲಿ ದೇವರು ಮಾತಾಡಿದಾರೆ ಬ್ರದರ್ ಎನ್ನುವವರು ಕೈ ತೋರಿಸುವಿರಾ? ಅದು ನನ್ನ ದೇವರು ನಿಮಗೆ ಕೊಟ್ಟ ಬಹುಮಾನ ಆಗಿದೆ. ನೀವು ಕಷ್ಟದಲ್ಲಿ, ನಷ್ಟದಲ್ಲಿ, ಇಕ್ಕಟ್ಟಿನಲ್ಲಿ, ಬಿಕ್ಕಟ್ಟಿನಲ್ಲಿರುವಾಗ, ಏನ್ ಮಾಡಬೇಕೆಂದು ದಾರಿ ತೋಚದೇ ಇರುವಾಗ, ಯಾವ ಮಾರ್ಗ ಕಾಣದಿರುವಾಗ ನಿಮ್ಮೊಂದಿಗೆ ಮಾತಾಡುವುದಕ್ಕಾಗಿ ದೇವರು ವಾಕ್ಯವನ್ನು ಕೊಟ್ಟಿದ್ದಾರೆ. ಆ ದಿನ ಭಯ ಭೀತಿಗೆ ಒಳಗಾಗಿ ಕೂಗುತ್ತಿರುವಂತಹ ಶಿಷ್ಯರಿಗೆ ಆಧರಿಸಿ ಧೈರ್ಯಗೊಳಿಸಿದ್ದು ಯಾವುದು ಗೊತ್ತಾ? ದೇವರ ಮಾತು. ಭಯಪಡಬೇಡಿರಿ, ಭಯಪಡಬೇಡಿ, ನಾನೇ, ಭಯಪಡಬೇಡಿ. ಆದರೆ ನಾನೇ ಅಂದಿರುವಂತಹ ಯೇಸುವಿಗೆ ಇವರೇನನ್ನುತ್ತಾರೆ? ಭೂತ, ಭೂತ. ಏನದು? ನಿಮ್ಮನ್ನು ರಕ್ಷಿಸಲು ಬಂದ್ರೆ, ಆಚೆ ದಡಕ್ಕೆ ಸೇರಿಸಲು ಬಂದ್ರೆ ನನ್ನನ್ನು ಅಪಾರ್ಥ ಮಾಡಿಕೊಂಡು ನನಗೆ ಭೂತದೊಂದಿಗೆ ಹೋಲಿಸುತ್ತೀರಾ? ನಿಮ್ಮ ಸಾವು ನೀವು ಸಾಯಿ ಎಂದು ಹೇಳಿ ಹೊರಟು ಹೋಗ್ಲಿಲ್ಲ ಪ್ರಿಯರೇ. ನೀವು ಆತನಿಗೆ ಅಪಾರ್ಥ ಮಾಡಿಕೊಳ್ಳಬಹುದು, ಆದರೆ ನಿಮ್ಮನ್ನು ಅರ್ಥ ಮಾಡಿಕೊಳ್ಳಬಲ್ಲಂತಹ ಏಕೈಕ ದೇವರು ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾರೆ. ಎಷ್ಟೋ ಸಾರಿ ಆತನಿಗೆ ನಾವು ಅಪಾರ್ಥ ಮಾಡಿಕೊಂಡಿದ್ದೇವೆ. ಆಲಸ್ಯ ಮಾಡ್ತಿದ್ದಾರೆ ಎಂದು ಅಪಾರ್ಥ ಮಾಡಿಕೊಂಡೆವು, ಉತ್ತರಿಸುತ್ತಾ ಇಲ್ಲವೆಂದು ಅಪಾರ್ಥ ಮಾಡಿಕೊಂಡೆವು, ಕಷ್ಟ ತೀರಿಸುತ್ತಾ ಇಲ್ಲವೆಂದು ಅಪಾರ್ಥ ಮಾಡಿಕೊಂಡೆವು, ಕಷ್ಟ ಹಾದು ಹೋಗುತ್ತಿರುವಾಗ ಅವುಗಳನ್ನು ಅಡಗಿಸಿ ಬಿಡ್ತಾ ಇಲ್ಲವೆಂದು, ತಳ್ಳಿ ಹಾಕ್ತಾ ಇಲ್ಲವೆಂದು, ತೊಲಗಿಸಿ ಬಿಡ್ತಾ ಇಲ್ಲವೆಂದು ಅಪಾರ್ಥ ಮಾಡಿಕೊಂಡೆವು. ಆದರೂ ನಿಮ್ಮನ್ನು ಆತನು ಅಪಾರ್ಥ ಮಾಡಿಕೊಳ್ಳಲಿಲ್ಲ ಪ್ರಿಯರೇ. ಎಲ್ಲರೂ ನಿಮ್ಮನ್ನು ಅಪಾರ್ಥ ಮಾಡಿಕೊಂಡ್ರು, ಆದರೆ ಆತನು ಮಾತ್ರ ಅರ್ಥ ಮಾಡಿಕೊಂಡಿದ್ದಾನೆ. ಒಂದು ವಿಷಯ ಹೇಳೋನು ತೀರಾ, ಈ ಲೋಕದಲ್ಲಿ ಯೇಸು ನಿಮ್ಮನ್ನು ಅರ್ಥ ಮಾಡಿಕೊಂಡಂತೆ ಇನ್ನು ಯಾರು ಅರ್ಥ ಮಾಡಿಕೊಳ್ಳಲಾರರು. ಯಾಕೆಂದರೆ ನಿಮ್ಮನ್ನು ಪ್ರಾಣದಂತೆ ಪ್ರೀತಿಸುವಾತನು, ನಿಮ್ಮ ಹೃದಯ ನೋಡುವಾತನು, ನಿಮ್ಮ ಹೃದಯದಲ್ಲಿರುವ ದಿಗಿಲನ್ನು, ನಿಮ್ಮೊಳಗಿರುವ ಗಾಬರಿಯನ್ನು ಅರ್ಥ ಮಾಡಿಕೊಳ್ಳಬಲ್ಲಂತಹ ಆಪತ್ ಬಾಂಧವನು ಯಾರಾದರೂ ಇರುವುದಾದ್ರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಮಾತ್ರವೇ ಆಗಿದ್ದಾರೆ.
ಒಮ್ಮೆ ಒಬ್ಬ ತಮ್ಮನು ಪೇಪರಿನ ದೋಣಿ ಮಾಡಿದ. ಅಣ್ಣ ನೋಡಿ ಎಷ್ಟು ಚೆನ್ನಾಗಿದೆ ದೋಣಿ ಎಂದು ತೋರಿಸಿ ಬಹಳ ಹಿಗ್ಗುತ್ತಾನೆ. ಮನೆ ಮುಂದೆಯೇ ಕಾಲುವೆ ಇತ್ತು. ಆ ಕಾಲುವೆ ದಡದಲ್ಲಿ ಆ ಪೇಪರ್ ದೋಣಿಯನ್ನು ಬಿಡುತ್ತಾನೆ. ಆ ಪೇಪರ್ ದೋಣಿ ಹೋಗ್ತಾ ಇತ್ತು ಹೋಗ್ತಾ ಇತ್ತು. ಈ ಚಿಕ್ಕ ಹುಡುಗ ಅಂದ್ರೆ ತಮ್ಮನು ಎಷ್ಟೋ ಸಂತೋಷಿಸುತ್ತಿದ್ದ. ನನ್ನ ದೋಣಿ ಎಷ್ಟೋ ಚೆನ್ನಾಗಿ ಕಾಲುವೆಯಲ್ಲಿ ಮುಂದೆ ಹೋಗ್ತಿದೆ ಎಂದು ನೋಡಿ ಬಹಳ ಸಂತೋಷ ಪಡ್ತಿದ್ದ. ಆದ್ರೆ ಅಷ್ಟರಲ್ಲಿ ಅವನಿಗೆ ಗೊತ್ತಾಗದಂತೆ ಆ ಪೇಪರ್ ದೋಣಿ ಮೆಲ್ಲಗೆ ಮೆಲ್ಲಗೆ ಒಳಗ್ ಹೋಗ್ತಾ ಇತ್ತು. ಇದೇನು, ನನಗೆ ಸಂತೋಷ ಕೊಟ್ಟಿರುವ ಈ ನನ್ನ ದೋಣಿ ನನಗೆ ದೂರವಾಗ್ತಿದೆ, ನನಗೆ ದೂರ ಆಗ್ತಿದೆ, ನನಗೆ ದೂರ ಆಗ್ತಿದೆ ಎಂದು ಗಟ್ಟಿ ಗಟ್ಟಿಯಾಗಿ ಅಳುತ್ತಿರುವಾಗ ಆರಂಭಿಸುತ್ತಾನೆ, ಕಿರ್ಚಲು ಆರಂಭಿಸುತ್ತಾನೆ. ಅಷ್ಟರಲ್ಲಿ ಅಣ್ಣ ಬರ್ತಾನೆ. ಏನಾಯ್ತು ಕಣೋ? ಅಣ್ಣ, ಅಣ್ಣ, ನಾನು ಬಹಳವಾಗಿ ಪ್ರೀತಿಸಿರುವ ನನ್ನ ದೋಣಿ ನನ್ನಿಂದ ದೂರ ಆಗ್ತಿದೆ, ದೂರ ಹೋಗ್ತಾ ಇದೆ ಅಣ್ಣ, ಹೇಗಾದ್ರೂ ಮಾಡಿ ಅಣ್ಣ, ಆ ದೋಣಿ ಮತ್ತೆ ನನ್ನ ಬಳಿಗೆ ಬರುವಂತೆ ಮಾಡೋಣ ಅಂದಾಗ ಅಣ್ಣ ಮಾಡಿದೇನೆಂದರೆ ಕಲ್ಲುಗಳನ್ನು ತೆಗೆದುಕೊಂಡು ನೀರಲ್ಲಿ ಎಸೆಯಲು ಆರಂಭಿಸಿದ. ಹಾಗೆ ಕಲ್ಲು ತೆಗೆದುಕೊಂಡು ನೀರಲ್ಲಿ ಹೊಡೆಯುತ್ತಾ ಇರುವಾಗ ಆ ದೋಣಿ ಆ ಅಲೆಗಳಿಗೆ ಮತ್ತಷ್ಟು ತೂಗಾಡ್ತಾ ತೂಗಾಡ್ತಾ ಇತ್ತು. ಇದೇನಣ್ಣ, ದೋಣಿ ಕಾಪಾಡು ಅಂದ್ರೆ ದೋಣಿ ಆಚೆ ಕಡೆ ಕಲ್ಲು ಎಸೆಯುತ್ತಾ ಇದ್ದಿ, ನೀನು ಬೇಕಂತ ಹೀಗೆ ಮಾಡ್ತಾ ಇದೀಯಲ್ವೇ? ನಾನು ಆ ದೋಣಿಯಿಂದ ಸಂತೋಷ ಪಡುವುದು ನಿನಗೆ ಇಷ್ಟ ಇಲ್ವಲ್ಲ? ನನ್ನ ಹ್ಯಾಪಿನೆಸ್ ನಿನಗೆ ಬೇಕಾಗಿಲ್ವಲ್ಲ? ಬೇಕಂತ ಹೀಗೆ ಮಾಡ್ತಾ ಇದೀಯಲ್ಲ, ಯಾಕಣ ಹೀಗೆ ಮಾಡ್ತಾ ಇದ್ದಿ ಅಂದ್ರೆ ಅಣ್ಣ ಏನು ಲೆಕ್ಕಿಸಲಿಲ್ಲ. ಹಾಗೆ ಕಲ್ಲು ಎಸೆಯುತ್ತಲೇ ಎಸೆಯುತ್ತಲೇ ಇದ್ದ. ತಮ್ಮ ಏನು ಅಣ್ಣನಿಗೆ ನೋಡಿ, ಅಣ್ಣ ದೋಣಿ ಕಾಪಾಡು ಅಂದ್ರೆ ದೋಣಿಯ ಮೇಲೆ ಯಾಕೆ ಕಲ್ಲು ಎಸೆಯುತ್ತಿ, ಯಾಕೆ ಅಣ್ಣ ಹೀಗೆ ಮಾಡ್ತಿದ್ದಿ ಎಂದು ಹೇಳಿ ಅಳುತ್ತಾ ಇದ್ದ. ಅಳುತ್ತಾ ಅಣ್ಣನಿಗೆ ನೋಡ್ತಾನೆ, ಮತ್ತೆ ಅಳುತ್ತಾನೆ. ಸ್ವಲ್ಪ ತಾದ್ಮೇಲೆ ನೋಡಿದ್ರೆ ದೂರ ಹೋಗಿರುವಂತಹ ದೋಣಿ ಮೆಲ್ಲಗೆ ದಡಕ್ಕೆ ಬಂತು ಪ್ರಿಯರೇ. ಆ ತಮ್ಮನು ನೋಡಿ, ಅಣ್ಣ ದೋಣಿ ದಡಕ್ಕೆ ಬಂತಣ್ಣ, ದಡಕ್ಕೆ ಬಂದ್ಬಿಟ್ಟಿತು. ಅದಕ್ಕೆ ಅಣ್ಣ ಮಾಡಿದೇನ್ ಗೊತ್ತಾ? ಆ ತಮ್ಮ ಕಲ್ಲೆಸೆದಿರುವುದನ್ನೇ ನೋಡಿದ. ಆದ್ರೆ ಆ ಕಲ್ಲನ್ನು ದೋಣಿಯ ಆಚೆ ಕಡೆ ಅಣ್ಣ ಎಸೆಯುತ್ತಾ ಇದ್ದ. ಆ ದೋಣಿಯ ಆಚೆ ಕಡೆ ಕಲ್ಲೆಸೆದಿದ್ದಕ್ಕೆ ಆ ಕಲ್ಲಿನ ಕಂಪನದಿಂದ ಅಲೆಗಳು ಏನ್ ಮಾಡಿದ್ವು? ಆ ತಮ್ಮನ ಬಳಿಗೆ ಆ ದೋಣಿ ಬರಮಾಡ್ತಿತ್ತು. ಆದ್ರೆ ಏನ್ ಕಾಣಿಸ್ತಾ ಇತ್ತು? ಕಲ್ಲೆಸೆದು ದೋಣಿ ಮುಳುಗಿಸುತ್ತಾ ಇರುವಂತೆ ಕಾಣಿಸಿತು. ಅದೇ ರೀತಿ ಕೆಲವು ಸಾರಿ ನಿಮ್ಮ ಜೀವಿತದಲ್ಲಿ ನಿಮ್ಮ ಸುತ್ತಲಿನ ಪರಿಸ್ಥಿತಿಗಳು ಅನಾನುಕೂಲವಾಗಿ ಕಾಣಿಸಿಕೊಳ್ತವೆ, ನಿಮಗೆ ಭಯವನ್ನು ಹುಟ್ಟಿಸುತ್ತವೆ, ನಿಮಗೊಂದು ಅನುಮಾನವನ್ನು ಉಂಟು ಮಾಡುತ್ತವೆ. ಅದೇನೆಂದರೆ ನಮ್ಮನ್ನು ಮುಳುಗಿಸುವುದಕ್ಕಾಗಿಯೇ, ನಮ್ಮ ಜೀವಿತ ನಾಶ ಮಾಡುವುದಕ್ಕಾಗಿಯೇ ಇವೆಲ್ಲ ಧಾವಿಸುತ್ತಾ ಇವೆ. ಯೇಸು ಏನೋ ಮೌನವಾಗಿರುತ್ತಿದ್ದಾರೆ ಎಂದು ನೀವು ಅಂದುಕೊಳ್ತಾ ಇದ್ದೀರಿ. ಆದ್ರೆ ವಾಸ್ತವದಲ್ಲಿ ನಿಮ್ಮ ಸುತ್ತಲೂ ಉಂಟಾಗುವಂತಹ ಕಂಪನಗಳನ್ನು ನಿಮ್ಮನ್ನು ದಡಕ್ಕೆ ಸೇರಿಸುವುದಕ್ಕಾಗಿಯೇ ನನ್ನ ಕರ್ತನು ಅನುಮತಿಸಿದ್ದಾರೆ ಎಂಬ ವಾಸ್ತವವನ್ನು ನೀವು ತಿಳಿದುಕೊಳ್ಳುವುದಾದ್ರೆ ಎಷ್ಟು ಚೆನ್ನಾಗಿರುತ್ತೆ. ಆ ಅಣ್ಣ ಮಾಡುತ್ತಿರುವ ಮೇಲನ್ನು ತಮ್ಮ ಅರ್ಥ ಮಾಡಿಕೊಳ್ಳಲಿಲ್ಲ. ಹಾಗೆಯೇ ಆ ಪರಮ ಅಣ್ಣ ಮಾಡುತ್ತಿರುವ ಮೇಲನ್ನು ನಾವು ಕೂಡ ಅರ್ಥ ಮಾಡಿಕೊಳ್ತಾ ಇಲ್ಲ. ಆತನ ಅನುಮತಿ ಇಲ್ಲದೆ ನಿಮ್ಮ ತಲೆಯ ಮೇಲಿನ ಒಂದು ಕೂದಲು ಕೂಡ ಕೆಳಗೆ ಬೀಳುವ ಚಾನ್ಸೇ ಇಲ್ಲ. ಹಾಗಾಗಿ ನಿಮ್ಮ ಜೀವಿತದಲ್ಲಿ ಏನೇ ನಡೆಯಬೇಕಾದ್ರೂ ಅದು ಈ ದಿನ ನಿಮಗೆ ಅನ್ಯಾಯ ಅನಿಸ್ತಾ ಇರಬಹುದು, ಆಪತ್ತು ಅನಿಸ್ತಿರಬಹುದು, ಮತ್ತೇನಾದ್ರೂ ಅನಿಸುತ್ತಿರಬಹುದು, ಅದು ದೇವರಿಗೆ ಗೊತ್ತಾಗದಂತೆ ನಿಮ್ಮ ಬಳಿಗೆ ಬರಲೇ ಇಲ್ಲ.
ಯಾವುದೇ ನಿಮ್ಮ ಬಳಿಗೆ ಬಂದರು, ಯಾವುದೇ ಧಾವಿಸಿದರು, ಯಾವುದೇ ಅಪಾಯವಾಗಿ, ಆಪತ್ತಾಗಿ, ಪ್ರಮಾದವಾಗಿ ಕಾಣಿಸಿಕೊಳ್ತಾ ಇದ್ರು ಕೂಡ ಕೇಳಿರಿ, ಅದು ದೇವರ ಬಳಿಗೆ ಹೋಗಿ ಪರ್ಮಿಷನ್ ತೆಗೆದುಕೊಂಡ ನಂತರವೇ ನಿಮ್ಮ ಬಳಿಗೆ ಬಂತು. ನಿಮಗೆ ಬಹಳ ಅಪಾಯ ಆದ ಕೂಡಲೇ ದೇವರು ಮರೆತು ಕೂಡ ನಿಮ್ಮ ಹತ್ತಿರಕ್ಕೆ ಬರಗೊಡಿಸುವುದೇ ಇಲ್ಲ. ಆದರೆ ಈ ದಿನ ಅಪಾಯವಾಗಿ, ಆಪತ್ತಾಗಿ ಕಾಣಿಸುತ್ತಿರುವ ಅದನ್ನೇ ದೇವರು ನಿಮಗೆ ಆಶೀರ್ವಾದವಾಗಿ ಮಾರ್ಪಡಿಸ್ಲಿಕ್ಕಿದ್ದಾರೆ, ಆಚೆ ದಡಕ್ಕೆ ಸೇರಿಸ್ಲಿಕ್ಕಿದ್ದಾರೆ. ಅದಕ್ಕೆ ಭಯಪಡಬೇಡಿ, ಭಯಪಡಬೇಡಿ. ಭಯಪಡುವವರಾಗಿ ಇರಲೇ ಬಾರದು. ಯಾಕೆಂದರೆ ನೀವು, ನಾನು, ನಾವೆಲ್ಲರೂ ಸೇವಿಸುತ್ತಿರುವ ದೇವರು ಅಸಾಧ್ಯಗಳನ್ನು ಸಾಧ್ಯಗೊಳಿಸುವಾತನಾಗಿದ್ದಾರೆ. ಆಪತ್ಕಾಲದಲ್ಲಿ ನೀವು ನನಗೆ ಮೊರೆ ಇಡಿರಿ, ನಾನು ನಿಮಗೆ ಸಹಾಯ ಮಾಡುತ್ತೇನೆಂದು ದೇವರು ಹೇಳಿದ್ದಾರೆ. ಕೇಳಿ ಸಹೋದರ ಸಹೋದರಿಯರೇ, ನೀವು ನಾನು ಸೇವಿಸುತ್ತಿರುವ ದೇವರು ಮನಸ್ಸುಳ್ಳ ದೇವರಾಗಿದ್ದಾರೆ, ಒಳ್ಳೆ ಮನಸ್ಸುಳ್ಳ ದೇವರಾಗಿದ್ದಾರೆ. ಆತನು ಯಾವ ರೀತಿಯಾಗಿ ಆತನ ಮಕ್ಕಳಾದ ನಾವು ಅನ್ಯಾಯಕ್ಕೆ ಗುರಿಯಾಗುತ್ತಿರುವಾಗ, ಅಕ್ರಮಕ್ಕೆ ಗುರಿಯಾಗುತ್ತಿರುವಾಗ, ಅಪನಿಂದನೆಗೆ ಗುರಿಯಾಗುತ್ತಿರುವಾಗ, ಅನಾವಶ್ಯಕವಾಗಿ ತೊಂದರೆ ಪಡುತ್ತಿರುವಾಗ ಹೇಗೆ ಮೌನವಾಗಿರಲು ಸಾಧ್ಯ ಪ್ರಿಯರೇ? ಆತನು ಎಂದಿಗೂ ಮೌನವಾಗಿ ಇರುವುದೇ ಇಲ್ಲ. ಮಾಡಬೇಕಾದದ್ದನ್ನೆಲ್ಲ ಮಾಡುತ್ತಲೇ ಇರ್ತಾರೆ. ಆದರೆ ಅರ್ಥ ಮಾಡಿಕೊಳ್ಳದೆ ನಾವು ಅಪಾರ್ಥ ಮಾಡಿಕೊಳ್ತಾ ಬಂದಿದ್ದೇವೆ. ರಕ್ಷಿಸುವುದಕ್ಕಾಗಿ, ಕಾಪಾಡುವುದಕ್ಕಾಗಿ ಯೇಸು ಕ್ರಿಸ್ತನು ನೀರಿನ ಮೇಲೆ ನಡೆದುಕೊಂಡು ಬಂದ್ರೆ ಶಿಷ್ಯರು ಏನ್ ಮಾಡ್ತಾರೆ? ಅಪಾರ್ಥ ಮಾಡಿಕೊಳ್ಳುತ್ತಾರೆ. ಆಪತ್ ಬಾಂಧವನನ್ನೇ ಭೂತ ಅನ್ನುತ್ತಾರೆ. ಆದ್ರೆ ಯೇಸು ಹೇಳ್ತಾರೆ, ಭಯಪಡಬೇಡಿರಿ, ನಾನೇ. ಈ ದಿನ ಯೇಸು ನಿಮಗೂ ಹೇಳ್ತಿದ್ದಾರೆ, ಭಯಪಡಬೇಡಿ, ಅದು ನಾನೇ. ಅಪಾಯವಾಗಿ ಕಾಣಿಸುತ್ತಿರುವ, ಆಪತ್ತಾಗಿ ಕಾಣಿಸುತ್ತಿರುವ, ಅನಾರೋಗ್ಯವಾಗಿ ಕಾಣಿಸುತ್ತಿರುವ, ಆರ್ಥಿಕ ತೊಂದರೆಯಾಗಿ ಕಾಣಿಸುತ್ತಿರುವ ಅದಕ್ಕೆ ಭಯಪಡಬೇಡಿರಿ, ಅದನ್ನು ನಾನೇ ಅನುಮತಿಸಿದ್ದೇನೆ. ಯಾಕೆಂದರೆ ನಿಮ್ಮ ಜೀವಿತದಲ್ಲಿ ಅದ್ಭುತ ಕಾರ್ಯ ಮಾಡಬೇಕೆಂದು, ನಿಮ್ಮ ಜೀವಿತ ಅರ್ಥಗರ್ಭಿತವಾಗಿ ಮಾಡಬೇಕೆಂದು, ನಿಮ್ಮ ಜೀವಿತ ಆಶೀರ್ವಾದಕರವಾಗಿ ಮಾರ್ಪಡಿಸಬೇಕೆಂದು, ಅನೇಕ ಜನರಿಗೆ ಆದರ್ಶವಾಗಿ ಮಾಡಬೇಕೆಂದು ಅನುಮತಿಸಿದ್ದೇನೆ. ಅದು ನಿಮಗೆ ಯಾವುದೇ ರೀತಿಯಾಗಿ ನಾಶನ ಮಾಡೋದಿಲ್ಲ. ಯಾವ ಕೇಡು ನಿಮ್ಮ ಸಮೀಪಕ್ಕೆ ಬರುವುದೇ ಇಲ್ಲ, ಬರಗೊಡಿಸುವುದೇ ಇಲ್ಲ. ಹಾಗಾಗಿ ಧೈರ್ಯದಿಂದಿರಿ ಎಂದು ಯೇಸು ಹೇಳ್ತಿದ್ದಾರೆ. ಯಾವಾಗ ಈ ಮಾತನ್ನು ಯೇಸು ಹೇಳಿದ್ರು, ಅಲ್ಲಿ ಪೇತ್ರನೆಂಬ ಒಬ್ಬ ಆತನಿದ್ದನು ಪ್ರಿಯರೇ. ಯೇಸುವೇ, ಅದು ನೀನೇ ಆಗಿರೋದಾದ್ರೆ ಹೇಳ್ರಿ, ಏನ್ ಅನ್ಬೇಕಿತ್ತು? ಬೇಗನೆ ಬಂದ್ಬಿಡು, ನಮ್ಮ ಹಡಗಿನಲ್ಲಿ ಹೆಜ್ಜೆ ಇಟ್ಟು ಸಮುದ್ರವನ್ನು ಶಾಂತಗೊಳಿಸು, ನಮ್ಮನ್ನು ಆಚೆ ದಡಕ್ಕೆ ಸೇರಿಸು ಎಂದು ಹೇಳಬೇಕೋ ಇಲ್ಲವೋ? ಹಾಗೆ ಹೇಳಲಿಲ್ಲ ಪ್ರಿಯರೇ. ಯೇಸುವೇ, ಅದು ನೀನೇ ಆಗಿರೋದಾದ್ರೆ, ನೀನು ನೀರಿನ ಮೇಲೆ ನಡೆದು ಬಂದಿರೋದಾದ್ರೆ, ಅಸಾಧ್ಯವಾದದನ್ನು ಸಾಧ್ಯಗೊಳಿಸಿರೋದಾದ್ರೆ, ಯೇಸುವೆ, ನನಗೂ ಕೂಡ ಒಂದು ಆಸೆ ಇದೆ. ಏನದು? ನಾನು ಕೂಡ ಅಸಾಧ್ಯವಾದದನ್ನು ಸವಿದು ರುಚಿ ನೋಡಲು ಬಯಸುತ್ತಿದ್ದೇನೆ. ನನ್ನ ಜೀವಿತದಲ್ಲೂ ಕೂಡ ಇದ್ದಿರುವಂತಹ ಅಸಾಧ್ಯ ಕಾರ್ಯಗಳನ್ನು ಸಾಧ್ಯಗೊಳಿಸಬೇಕೆಂದು ಬಯಸುತ್ತಿದ್ದೇನೆ. ಅದು ನೀನೇ ಆಗಿರೋದಾದ್ರೆ ಒಂದು ಸಾರಿ ಅಪ್ಪಣೆ ಕೊಡಿರಿ, ನಾನು ಕೂಡ ನೀರಿನ ಮೇಲೆ ನಡೆದು ನಿಮ್ಮ ಬಳಿಗೆ ಬರುತ್ತೇನೆ ಅನ್ನುತ್ತಾನೆ ಪ್ರಿಯರೇ. ಈಗ ನನ್ನ ಪ್ರಶ್ನೆ, ಅದು ಬರೀ ನೀರಾಗಿತ್ತೋ ಇಲ್ಲವೇ ಹಾರಿ ಹಾರಿ ಬರುತ್ತಿರುವ ಅಲೆಗಳಾಗಿದ್ವೋ, ಏನಾಗಿದ್ವು ಹೇಳಿ?
ಈಗ ಪೇತ್ರನು ವಾಸ್ತವದಲ್ಲಿ ನಡೆಯುತ್ತೇನೆ ಅಂದಿರೋದು ಪ್ರಶಾಂತವಾಗಿರುವ ಸಮುದ್ರದ ಮೇಲೆ ಅನ್ನುತ್ತೀರೋ, ಇಲ್ಲವೇ ಹಾರಿ ಬರುತ್ತಿರುವ ಅಲೆಗಳ ಮೇಲೆ ಅನ್ನುತ್ತೀರಾ? ಏನನ್ನುತ್ತೀರಿ? ಹೇಳ್ತೇನೆ ಕೇಳಿ. ಹಾರಿ ಬರುತ್ತಿರುವ ತೆರೆಗಳ ಮೇಲೆ, ಸಮುದ್ರದ ನಡು ಮಧ್ಯದಲ್ಲಿ ಪೇತ್ರನು ಅನ್ನುತ್ತಾನೆ, ನೀನೇ ಆಗಿರೋದಾದ್ರೆ ನೀನು ಅಸಾಧ್ಯ ಮಾಡುವ ಆತನಾಗಿದ್ದಿ. ಯೇಸುವೇ, ನಿಮ್ಮನ್ನು ನಂಬಿರುವವರ ಜೀವಿತದಲ್ಲಿ ಕೂಡ ಅಸಾಧ್ಯವಾದವುಗಳು ಸಾಧ್ಯ ಮಾಡುವ ಆತನಾಗಿದ್ದೀರಿ. ನಾನು ನಂಬುತ್ತಾ ಇರೋದ್ರಿಂದ ಬಾ ಅಂತೀರಾ? ಒಂದು ಮಾತು ಹೇಳ್ರಿ. ಆಗ ಯೇಸು ಏನನ್ನುತ್ತಾರೆ? ನಾನು ದೇವರಾಗಿರೋದ್ರಿಂದ ಅಲೆಗಳ ಮೇಲೆ ನಡೆದು ಬಂದೆನು ಅಂದ್ರು? ಇಲ್ಲ ಪ್ರಿಯರೇ, ನೀನು ಕೂಡ ನನ್ನ ಹಾಗೆ ಅಸಾಧ್ಯವಾದದ್ದನ್ನು ಸಾಧ್ಯಗೊಳಿಸಿಕೊಳ್ಳಲು ಇಚ್ಛಿಸುತ್ತಾ ಇದೀ ಬಾ ಎಂದು ಹೇಳಿದ್ರು ಪ್ರಿಯರೇ. ಉಳಿದ ಹನ್ನೊಂದು ಮಂದಿ, ಪೇತ್ರ ನಿನಗೇನು ಹೋಗೋ ಕಾಲ ಬಂತು, ಸುಮ್ನೆ ಹಡಗಿನಲ್ಲಿ ಇರಬಹುದಲ್ಲವೇ? ಆತನು ದೇವರಾಗಿರೋದ್ರಿಂದ ನೀರಿನ ಮೇಲೆ ನಡೆದ, ನೀನ್ ಯಾಕೆ ನಡೆಯುತ್ತೇನೆ ಅನ್ನುತ್ತಾ ಇದ್ದೀ ಎಂಬುದಾಗಿ ಅಂದ್ಕೊಳ್ತಾ ಇದ್ದರು ಪ್ರಿಯರೇ. ಅಷ್ಟರೊಳಗೆ ಹಾರಿ ಬರುತ್ತಿರುವ ಅಲೆಗಳನ್ನು ಕೂಡ ನೋಡಿ ಲಕ್ಷಿಸಲಾರದೆ ಪೇತ್ರನು ಮೊದಲ ಹೆಜ್ಜೆ ಇಡುತ್ತಾನೆ ಪ್ರಿಯರೇ. ಹಡಗಿನಲ್ಲಿದ್ದವರು ನೋಡುತ್ತಾರೆ, ಎರಡನೇ ಹೆಜ್ಜೆ ಕೂಡ ಇಟ್ಟ ಪ್ರಿಯರೇ. ಎಲ್ಲರೂ ಬಾಯಿ ಮೇಲೆ ಬೆರಳಿಟ್ಕೊಂಡು ಅಬ್ಬಬ್ಬಬ್ಬಬ್ಬಬ್ಬ ಎಂತಹ ಕೆಲಸ ಮಾಡಿದ, ಅಂದ್ಕೊಂಡಿರೋದನ್ನು ಸಾಧಿಸಿದ. ಈಗ ನೀರಿನ ಮೇಲೆ ನಡೆಯುತ್ತಿದ್ದಾನೆ. ಹಾರಿ ಬರುತ್ತಿರುವ ತೆರೆಗಳ ಮೇಲೆ ನಡೆದುಕೊಳ್ಳುತ್ತಾ ಪೇತ್ರನು ಹೋಗುತ್ತಾ ಇದ್ರೆ ಹಿಂದೆ ಇದ್ದವರು ಏನ್ ಮಾಡ್ತಾ ಇದ್ರು ಹೇಳ್ರಿ? ಜೋರಾಗಿ ಹೇಳಿ, ನೀವು ಕೂಡ ಹೇಳಿ, ಚಪ್ಪಾಳೆ ತಟ್ಟುತ್ತಾ, ಪೇತ್ರನೇ ಪೇತ್ರನೇ. ಹಾ, ಬೇರೆ ಯಾರದೋ ಜೀವಿತದಲ್ಲಿ ಅದ್ಭುತ ನಡೆಯುತ್ತಿರುವಾಗ ನೀವು ನಾನು ಚಪ್ಪಾಳೆ ತಟ್ಟುವವರಾಗಿರುವುದಕ್ಕೋಸ್ಕರ ಅಲ್ಲ ಪ್ರಿಯರೇ ದೇವರು ನಮ್ಮನ್ನು ಇಡಲು ಇಚ್ಛಿಸೋದು. ನಿಮ್ಮನ್ನು ನೋಡಿ ಅನೇಕ ಜನರು ಚಪ್ಪಾಳೆ ತಟ್ಟುವವರಾಗಿ ನೀವಿರಬೇಕು ಎಂಬುದನ್ನು ಪ್ರಿಯರೇ ದೇವರು ಆಶಿಸೋದು. ಕ್ರಿಕೆಟ್ ಅಲ್ಲಿ ಹನ್ನೊಂದು ಮಂದಿ ಆಟ ಆಡ್ತಾರೆ, ಎಲ್ಲರೂ ಕಷ್ಟಪಡ್ತಾರೆ, ಆದ್ರೆ ಯಾರೋ ಒಬ್ಬರು ಜಯಿಸುತ್ತಾರೆ, ಜಯವನ್ನು ತಂದುಕೊಡುತ್ತಾನೆ. ಸುಮ್ನೆ ಆಟ ಆಡುವವರಾಗಿ ಉಳ್ಕೊಳ್ಳಬೇಡಿರಿ, ಜಯ ಸಾಧಿಸುವವರಾಗಿ ಉಳಿದುಕೊಳ್ಳಿರಿ. ಸೌಲನು, ಸೌಲನೊಂದಿಗಿರುವ ಸೈನ್ಯ, ದಾವೀದನ ಸಹೋದರರು, ಇವರೆಲ್ಲರೂ ಯುದ್ಧಕ್ಕಾಗಿ ಹೋಗ್ತಾರೆ. ಯಾರ ವಿರುದ್ಧ ಹೇಳಿರಿ? ಫಿಲಿಸ್ಟಿಯನಾಗಿರುವ ಗೊಲಿಯಾತನ ವಿರುದ್ಧ ಯುದ್ಧಕ್ಕಾಗಿ ಹೋದ್ರು. ಹೋದ್ರು, ಆದ್ರೆ ಯುದ್ಧ ಮಾಡ್ಲಿಲ್ಲ ಪ್ರಿಯರೇ. ಜಯಿಸಿದಂಥವನು, ಜಯ ತಂದು ಕೊಟ್ಟಂಥವನು ಒಬ್ಬನೇ. ಅದು ಯಾರು ಹೇಳಿ? ದಾವೀದನು. ಯುದ್ಧ ಮಾಡುವವರು ಅನೇಕರು ಇರಬಹುದು, ಆದ್ರೆ ಜಯ ತಂದು ಕೊಡುವವನು ಒಬ್ಬನೇ ಇರ್ತಾನೆ. ಅವನೇ ದೇವರಿಂದ ಆರಿಸಲ್ಪಟ್ಟಂಥವನು. ಹೇಳಿ ಸಹೋದರ ಸಹೋದರಿಯರೇ, ಹತ್ತು ಮಂದಿ ನಿಮ್ಮನ್ನು ನೋಡಿ ಚಪ್ಪಾಳೆ ತಟ್ಟಬೇಕು, ಆದ್ರೆ ಯಾರೋ ಜಯ ಸಾಧಿಸುತ್ತಿರುವಾಗ ನೀವು ಚಪ್ಪಾಳೆ ತಟ್ಟುವವರಾಗಿರಬಾರದು. ಹತ್ತು ಮಂದಿ ನಿಮ್ಮನ್ನು ನೋಡಿ ಹೊಗಳಬೇಕು, ಆದ್ರೆ ನೀವು ಒಂದು ಹತ್ತು ಮಂದಿಗೆ ನೋಡಿ ಹೊಗಳುವವರಾಗಿರಬಾರದು. ಹನ್ನೊಂದು ಮಂದಿ ಶಿಷ್ಯರು ಪೇತ್ರನಿಗೆ ನೋಡಿ ಚಪ್ಪಾಳೆ ತಟ್ತಾ ಇದ್ರು, ಯಾಕೆಂದ್ರೆ ಅಸಾಧ್ಯವಾದದ್ದನ್ನು ಅವನು ಸಾಧ್ಯಗೊಳಿಸಿದ. ಹೇಗೆ ಸಾಧ್ಯಗೊಳಿಸಿದನು ಅಂದ್ರೆ ಯೇಸುವಿನ ಮೇಲೆ ಪೇತ್ರನಿಗಿರುವ ನಂಬಿಕೆಯಿಂದ.
ಅದ್ಭುತವನ್ನು ರುಚಿ ನೋಡುತ್ತಾ ಅಲೆಗಳ ಮೇಲೆ ನಡೆದುಕೊಂಡು ಹೋಗುತ್ತಿರುವಾಗ ಆ ಅಲೆಗಳು ಕೊನೆಗೆ ಒಂದೇ ಸಾರಿ ಮೇಲಕ್ಕೆ ಹಾರಿ ಬಂದಾಗ ಪೇತ್ರನು ಮಾಡಿದ ತಪ್ಪೇನೆಂದರೆ, ತನ್ನ ಅದ್ಭುತಕ್ಕೂ ತನ್ನ ಆಶ್ಚರ್ಯ ಕಾರ್ಯಕ್ಕೂ ಆಧಾರವಾಗಿರುವಂತಹ ಯೇಸುವನ್ನು ನೋಡುವುದನ್ನು ಬಿಟ್ಟು ಅಲೆಗಳನ್ನು ನೋಡಿದ ಪ್ರಿಯರೇ, ಯಾವಾಗ ಸುತ್ತಲೂ ನೋಡಿದನೋ ಅಕಸ್ಮಾತ್ ಆಗಿ ಮುಳುಗುತ್ತಾ ಇದ್ದ. ಸಹೋದರ ಸಹೋದರಿಯರೇ, ಕೇಳಿರಿ, ನಿಮ್ಮ ಜೀವಿತಕ್ಕೂ ನನ್ನ ಜೀವಿತಕ್ಕೂ ನಮಗಿರುವ ನಂಬಿಕೆಗೂ ಆಧಾರ ಕರ್ತನಾದ ಯೇಸು ಆಗಿದ್ದಾರೆ. ನೀವು ಯೇಸುವನ್ನು ನೋಡುತ್ತಾ ಇರುವವರೆಗೂ ನಿಮ್ಮ ಜೀವಿತದಲ್ಲಿ ಅದ್ಭುತವನ್ನು ಕಾಣುತ್ತೀರಿ. ಯೇಸುವನ್ನು ನೋಡುವುದನ್ನು ಬಿಟ್ಟು ನಿಮ್ಮ ಸುತ್ತಲೂ ಇರುವಂತಹ ಲೋಕವನ್ನಾಗಲಿ, ನಿಮ್ಮ ಸುತ್ತಲೂ ಇರುವ ಅನಾನುಕೂಲ ವಾತಾವರಣವಾಗಲಿ, ಪರಿಸ್ಥಿತಿಗಳನ್ನಾಗಲಿ, ನಿಮ್ಮನ್ನು ಗಾಯಗೊಳಿಸುವ ಮನುಷ್ಯರನ್ನಾಗಲಿ, ಗಾಯಗೊಳಿಸುವ ವ್ಯಕ್ತಿಗಳನ್ನಾಗಲಿ, ವಿಮರ್ಶಿಸುವಂತಹ ವಿಮರ್ಶಕರಾಗಲಿ, ಅವರ ವಿಮರ್ಶೆಗಳಿಗೆ ನೀವು ಕಿವಿಗೊಡುವುದಾದರೆ, ಅವುಗಳನ್ನು ಲಕ್ಷಿಸುವುದಾದರೆ ನೀವು ಮುಳುಗಿ ಹೋಗುತ್ತೀರಿ. ಇದ್ದಲ್ಲಿಯೇ ಮುಳುಗಿ ಪ್ರಾಣ ಅಪಾಯಕ್ಕೆ ಒಳಪಡಿಸಿಕೊಳ್ಳುತ್ತೀರಿ. ಆ ದಿನ ಪೇತ್ರನ ಜೀವಿತದಲ್ಲಿ ಅದೇ ನಡೆದಿತು. ಅದ್ಭುತ ರುಚಿ ನೋಡಿ ನೋಡ್ತಾ ಇದ್ದ, ಸಮುದ್ರದ ಮೇಲೆ ಹಾರಿ ಬರುತ್ತಿರುವ ಅಲೆಗಳ ಮೇಲೆ ನಡೆದುಕೊಂಡು ಹೋಗ್ತಿದ್ದ. ಹಾಗೆ ನಡೆದು ಹೋಗುತ್ತಾ ಯೇಸುವನ್ನೇ ನೋಡಿದ್ರೆ ಚೆನ್ನಾಗಿತ್ತು, ಆದ್ರೆ ಸಡನ್ ಆಗಿ ಸಮುದ್ರವನ್ನು ನೋಡ್ದ. ಈ ದಿನ ಕೇಳಿ ಸಹೋದರ ಸಹೋದರಿಯರೇ, ನಮ್ಮಲ್ಲಿಯೂ ಕೆಲವರು ಯೇಸುವನ್ನು ನೋಡುವುದನ್ನು ಬಿಟ್ಟಿದ್ದಾರೆ, ಯೇಸುವಿನ ಮೇಲಿರುವ ನಂಬಿಕೆಯನ್ನು ಬಿಟ್ಟು ಬಿಟ್ಟಿದ್ದಾರೆ. ಈ ದಿನ ನೀವು ಏನನ್ನು ನೋಡ್ತಾ ಇದ್ದೀರಿ? ಲೋಕವನ್ನು ನೋಡ್ತಾ ಇದ್ದೀರಿ, ಲೋಕದಲ್ಲಿರುವ ಪಾಪ ನೋಡ್ತಾ ಇದ್ದೀರಿ, ಲೋಕದಲ್ಲಿರುವ ಆಕರ್ಷಣೆ ನೋಡ್ತಾ ಇದ್ದೀರಿ, ಲೋಕದಲ್ಲಿರುವ ಶೋಧನೆಯನ್ನು ನೋಡ್ತಾ ಇದ್ದೀರಿ, ಸೈತಾನನು ನಿಮ್ಮ ಸುತ್ತಲೂ ಎಬ್ಬಿಸುತ್ತಿರುವ ಪಾಪ ನೋಡ್ತಾ ಇದ್ದೀರಿ, ಅದಕ್ಕೆ ಆಕರ್ಷಿತರಾಗ್ತಿದ್ದೀರಿ, ಮುಳುಗಿ ಹೋಗ್ತೀರಿ. ಜಾಗ್ರತೆ, ನೋಡಬೇಡಿ. ನಿಮ್ಮ ಸುತ್ತಲೂ ಇರುವ ಪರಿಸ್ಥಿತಿಗಳನ್ನು ನೋಡಬೇಡಿರಿ. ಭಯವನ್ನು, ಭೀತಿಯನ್ನು ಹುಟ್ಟಿಸುವಂತಹ ಆಪತ್ತನ್ನು, ಅಪಾಯವನ್ನು ನೋಡಬೇಡಿರಿ. ಅವೆಲ್ಲವುಗಳನ್ನು ಅಡಗಿಸಿ ಬಿಡಬಲ್ಲಂತಹ ಒಬ್ಬಾತನನ್ನೇ ನೋಡು. ಆತನ ಹೆಸರೇ ಕರ್ತನಾದ ಯೇಸು ಕ್ರಿಸ್ತನು. ಯಾವಾಗ ಅವನು ಯೇಸುವೇ ಎಂದು ಕೂಗುತ್ತಾ ಯೇಸುವಿನ ಕಡೆ ನೋಡಿದನು, ಯೇಸು ಏನ್ ಮಾಡಿದ್ರು? ಅಲ್ಪ ವಿಶ್ವಾಸಿಯೇ, ಯಾಕೆ ಸಂದೇಹ ಪಟ್ಟೆ ಎಂದು ಹೇಳಿ ತನ್ನ ಕೈಯನ್ನು ಕೊಟ್ಟು ಮೇಲಕ್ಕೆ ಎತ್ತಿದ್ರು. ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ? ನಾನು ಯೇಸುವನ್ನೇ ನೋಡುವ ಆತನಾಗಿದೆ, ಯೇಸುವಿನ ಕಡೆಗೆ ನೋಡುವಂಥವನಾಗಿದೆ, ಯೇಸುವಿನ ಸಾಕ್ಷಿಯಾಗಿಯೇ ಬದುಕಿದ್ದೇನೆ, ಆತ್ಮಿಕನಾಗಿಯೇ ಜೀವಿಸಿದೆ. ಆದರೆ ನನ್ನ ಜೀವಿತದಲ್ಲಿ ಕೆಲವೊಂದು ಅಲೆಗಳು ಬಂದಿವೆ, ಕೆಲವೊಂದು ಜನ ನನ್ನ ಜೀವಿತದಲ್ಲಿ ಧಾವಿಸಿದ್ದಾರೆ, ಕೆಲವರು ನನಗೆ ಭೇಟಿಯಾದರು, ನನ್ನ ಜೀವಿತದೊಳಗೆ ಪ್ರವೇಶಿಸಿದರು. ಯೇಸುವಿನ ಮೇಲಿರುವ ಭಕ್ತಿಯನ್ನು, ಯೇಸುವಿನ ಮೇಲಿರುವ ಪ್ರೀತಿಯನ್ನು, ಯೇಸುವಿನ ಮೇಲಿರುವ ನಂಬಿಕೆಯನ್ನು ನನಗಿಲ್ಲದಂತೆ ಮಾಡಿದ್ದಾರೆ. ಆತ್ಮಿಕವಾಗಿ ಬಲಹೀನನನ್ನಾಗಿ ಮಾಡಿದ್ದಾರೆ, ಶಾರೀರಿಕವಾಗಿ ಬಲಹೀನನನ್ನಾಗಿ ಮಾಡಿದ್ದಾರೆ, ಆರ್ಥಿಕವಾಗಿ ಬಲಹೀನಗೊಳಿಸಿದ್ದಾರೆ. ಈಗ ಬಹಳಷ್ಟು ಚಿಕ್ಕಲ್ಲಿ ಬಿದ್ದಿದ್ದೇನೆ, ನಂಬಿಕೆಯನ್ನು ಕಳ್ಕೊಂಡಿದ್ದೇನೆ, ನನಗೇನ್ ಮಾಡನ್ನುತ್ತೀರಿ? ಹಾಗಾದ್ರೆ ಯೇಸುವಿನ ಕಡೆಗೆ ನೋಡಿರಿ. ಆತನು ತನ್ನ ಕೈಯನ್ನು ಚಾಚಿ ನಿಮ್ಮನ್ನು ಮೇಲಕ್ಕೆ ಎತ್ತುವ ಆತನಾಗಿದ್ದಾರೆ, ನಿಮ್ಮನ್ನು ಆಚೆದಡಕ್ಕೆ ಸೇರಿಸುವಂತವರಾಗಿದ್ದಾರೆ. ಇದನ್ನು ನಂಬುವಂತವರು ಇರೋದಾದ್ರೆ ನೀವಿದ್ದ ಸ್ಥಳದಲ್ಲಿಯೇ ನನ್ನೊಂದಿಗೆ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವಿರಾ?
ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ನೀವು ಹೇಳಿದ್ದೀರಿ ಭಯಪಡಬೇಡಿರಿ, ಭಯಪಡುವವರಾಗಿ ಇರಬಾರದು ಎಂದು ನೇರವಾಗಿ ಸ್ಪಷ್ಟವಾಗಿ ಶ್ರೇಷ್ಠವಾದ ಸಂದೇಶದ ಮೂಲಕ ಪ್ರತಿಯೊಬ್ಬರೊಂದಿಗೆ ಮಾತಾಡಿದಕ್ಕಾಗಿ ನಿಮಗೆ ವಂದನೆಗಳು, ಸ್ತುತಿ, ಸ್ತೋತ್ರಗಳು ದೇವರೇ. ಕೆಲವು ಸಾರಿ ನಮ್ಮ ಜೀವಿತದಲ್ಲಿ ಎಲ್ಲವೂ ನಮಗೆ ವಿರುದ್ಧವಾಗಿ ನಡೆಯುತ್ತಿವೆ ಎಂದು ನಮಗೆ ಅನಿಸುತ್ತದೆ, ಆದರೆ ವಾಸ್ತವದಲ್ಲಿ ನಮಗೆ ಆಗುತ್ತಿರುವುದೆಲ್ಲವೂ ಕೂಡ ನಮ್ಮನ್ನು ಆಚೆ ದಡಕ್ಕೆ ಸೇರಿಸುವುದಕ್ಕಾಗಿಯೇ, ನಮಗೆ ಕ್ಷೇಮ ಕೊಡುವುದಕ್ಕಾಗಿಯೇ, ನಮ್ಮನ್ನು ದೇವರೇ ಸಂತೋಷಪಡಿಸುವುದಕ್ಕಾಗಿಯೇ ಅವುಗಳನ್ನು ನೀವು ಅನುಮತಿಸಿದ್ದೀರಿ ಎಂಬ ವಾಸ್ತವ ತಿಳಿಯದೆ ಅಪಾರ್ಥ ಮಾಡಿಕೊಳ್ಳುತ್ತಾ ಬಂದೆವು. ದೇವರೇ, ನಮ್ಮನ್ನು ಕ್ಷಮಿಸಿರಿ ದೇವರೇ, ಮನ್ನಿಸಿರಿ ದೇವರೇ. ಯೆಶಾಯ ಪೇತ್ರನ ಹಾಗೆ ಅಸಾಧ್ಯವಾಗಿರುವುದನ್ನು ಸಾಧ್ಯ ಮಾಡಿಕೊಳ್ಳಬೇಕೆಂಬ ತವಕ ಇಲ್ಲವೇ ಅದಕ್ಕೆ ತಕ್ಕ ನಂಬಿಕೆ ನಮಗೆ ದಯಪಾಲಿಸಿರಿ. ಬಿತ್ತಲ್ಪಟ್ಟ ಈ ವಾಕ್ಯ ಪ್ರತಿಯೊಬ್ಬರಲ್ಲಿ ಫಲಿಸಿ ದೇವರೇ, ಯಾವ ಭಯವಿಲ್ಲದೆ, ಯಾವ ಬೆದರಿಕೆ ಇಲ್ಲದೆ, ಭೀತಿ ಇಲ್ಲದೆ ಭದ್ರವಾಗಿ ದೇವರೇ ಪ್ರತಿಯೊಬ್ಬರು ನಿಮ್ಮ ರೆಕ್ಕೆಯ ಅಡಿಯಲ್ಲಿ ಬದುಕುವ ಭಾಗ್ಯವನ್ನು ನಮ್ಮೆಲ್ಲರಿಗೂ ದಯಪಾಲಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.